ಸ್ವಲ್ಪ ಮೀನ್ ತೆಗ್ದಿದೀವಿ ಅವ್ರು ಮೀನ್ ಕದ್ದಿದಿರ ಅಂತ ಹೇಳಿ ಹೊಡೆದ್ರು ಸರ್ ಅವ್ರದ್ದು ಮೇಲೆ ನಮ್ದೇನ್ ದೋಷ ಇಲ್ಲ ಅವ್ರಿಗೆ ನಮ್ ಮೇಲೆ ದೋಷ ಇಲ್ಲ ಸರ್ಚದ ಅಲ್ಲಿ ನೋಡೋದಾಗ ನೋಡ್ತೀವಿ ಸರ್ ನಾವು ಅಲ್ಲಿ ಕಂಡಿದ್ದೀವಿ ಮಲ್ಪೆಯಲ್ಲಿ ಒಂದು ಆರ್ ಎರಡು ವರ್ಷ ಆಯ್ತು ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ ಏನು ನೀವೇನು ಹೇಳಿ ಬಯಸ್ತೀರಿ ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ ಏನು ಬೇಡ ಸರ್ ನಾನು ಇದು ಆಗಿದೆ ಸರ್ ಹಾಂ ಬೇಡ ನಾಳೆ ಸರ್ ಹ್ಞೂ ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ ಅಲ್ಲ ಏನು ಹೇಳ್ತಾರೆ ಮೀನಗಾರ ಸಂಘದವರು ಏನು ಕೇಳಿದ್ರು ನಿಮಗೆ ಏನು ಕೇಳಿ ಸರ್ ನಾಳೆ ನಾಳೆ ಸಾರ್ ಮುಂಡಕ್ಕೆ ಹೋಗಿಲ್ಲ ಸರ್ ಯಾವಾಗ ಆಮೇಲೆ ಹೋಗಿಲ್ಲ ಹೋಗಿಲ್ಲ ಆಮೇಲೆ ಹೋಗಿಲ್ಲ ಅವ್ರತ್ತ ಹೇಗೆ ನಿಮಗೆ ಮೊನ್ನೆ ಹುಡಿದ್ರಲ್ಲ ಅವಾಗೇ ನಿಮಗೆ ಅವಮಾನ ಆಯ್ತಾ ಬೇಸರ ಆಯ್ತಾ ಏನು ಏನು ಹೇಳ್ಬೇಕು ಹೇಳ್ತೀರಿ ಹ್ಮ್ ಸರ್ ದೂರ ಕೊಟ್ರಾ ಈಗ ದೂರ ಕೊಟ್ರಾ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ರ ಅವರು ಮೇಲಿಂದಾನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂತ ಹೇಳಿ ಹೋದ್ರು ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸರ್ ಕೊಂಚ ಬದಲಿಗೆ ರಾಜಿಯಾಗಿತ್ತಾ ಮೊದಲ ದೂರ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ರು ಮೊದಲು ಆ ರಾತ್ರಿ ರಾಜಿ ಮಾಡ್ಕೊಂಡು ಬಂದಿದ್ವಿ ಸರ್ ಹ್ಮ್ ಬೇಡ ಕೇಸ್ ಬೇಡ ಅಂತ ಹೇಳಿ ಅದು ಮತ್ತ್ ಮೇಲಿದ್ದವ್ರೇನೋ ಇದು ಆಯ್ತು ಅಂತ ಹೇಳಿ ಅವ್ರ ಮತ್ತೆ ಇದು ಮಾಡಿದ್ರ ಸರ್ ಅಷ್ಟೇ ಈಗೇನು ಶಿಕ್ಷೆ ಆಗ್ಬೇಕು ಬಿಟ್ಟು ಬಿಡಿ ಬೇಡ ಸರ್ ಶಿಕ್ಷೆ ಆಗೋದು ಬೇಡ ಏನಿದ್ರೂ ಆರಾಮಾಗಿ ನಮಗೆ ಅವ್ರ ಪಡೆಗೆ ಅವ್ರ್ ನಾ ದೂಡ ಮುಂದೆ ಇಲ್ಲೇ ಕೆಲಸ ಮಾಡ್ಲಿಕ್ಕೆ ಆಸೆ ಇದೆ ಅಂತ ಎಲ್ಲಿ ಕೆಲಸ ಮಾಡಕ್ ಬೇಡಲ್ಲ ನಾವು ಊರಿಗೆ ಹೋಗ್ಬಿಡ್ತೀವಿ ಯಾಕೆ ನಿಮಗೆ ಈ ವರ್ಷ ನೀವು ಇಲ್ಲೇ ಇದ್ದಿರಲ್ಲ ನೀವು ಕೊರೋನಾ ಸಂದರ್ಭದಲ್ಲಿ ಎಲ್ಲಿದ್ದಿರ ಇಲ್ಲಿದ್ದಿರ ಊರಲ್ಲಿ ಇದ್ದಿರ ಇಲ್ಲೇನೇ ಇದ್ದೀವಿ ಇಲ್ಲ ಇಲ್ವಾ ಯಾವಾಗ ಇಲ್ಲಿ ಮೀನುಗಾರರು ನಿಮ್ಗೆ ಸಹಾಯ ಮಾಡಿದಾರ ಇಲ್ವಾ ಸಹಾಯ ಮಾಡಿದಾರ ಈಗ ನಾವು ಒಂದರ ಇದು ಆಗುತ್ತಲ್ಲ ನೀವು ನಿಮ್ಮದೆಲ್ಲ ಇದಾಗಿದ್ದಾರೆ ಬೇರೆ ತೊಂದ್ರೆ ಕೊಟ್ರ ಬೇರೆ ತೊಂದ್ರೆ ಕೊಟ್ರ ನೀವು ಕದ್ದಕ್ಕೆ ಬೇರೆ ಏನಾದ್ರೂ ಟಾರ್ಚರ್ ಕೊಟ್ಟಿದ್ರಾ ಇಲ್ಲ ಅಲ್ಲಿಂದ ಅವರೆಲ್ಲಾ ಇದು ಮಾಡಿದ್ರು ಅಷ್ಟೇ ಆದಿನ ಏನೋ ಏನಾಗಿದೆ ಕಷ್ಟ ಏನು ತಗೊಳ್ಳೋದು ತಗೊಳ್ಳೋದು ನಿಮಿತ್ತ ನಿಮಿತ್ತ ಕೊಂಡದ್ದು